ಹೇಮಾ ಜೈದಿನ.
ಗಂಗಮ್ಮ ರ್ಯಾಶ್ ಅಲ್ಲಿ 4 ಡೇಸ್ Bigg Boss ಇಲ್ಲಡ್.
Bigg Boss.
Bigg Boss ಒಳ್ಳೆ.
ಬುಂಡ ಕಾರು ನೆಲ.
ದೆತೊನ್ ದೆತೊನ್ ಎಂಕಾಯ್ನಾತೆ ಕಾಸ್ ಬರ್ಪಿಲೆಕ ಮಲ್ಪುಲೆ.
Hi, welcome to Manish Shetty vlogs. ವಿಷಯದ ಪನ್ನಗ ಇನಿ ನಮ್ಮೊಟ್ಟು ಒಂಜಿ ಫೈಟಿಂಗ್ ಸ್ಟಾರ್ ಉಲ್ಲೇರು, ಕುಲೊಂದೇರು ಏರೊಂದು ತೋಜಪ್ಪವೆ ಬಲೆ ಬೈ. ಹಾಯ್ ಫೈಟಿಂಗ್ ಸ್ಟಾರ್ <laughs> ಉಂತದೆ ಉಂತದೆ hero six pack. Bigg Boss ಈಗ
ಕೂಗುವ ಸಮಯ.
ಕೂಗುವ ಸಮಯ.
ಅಪ್ಪನ ಕೈಯಿಂದ ಎರಡು ಪೆಟ್ಟು ತಿಂದ.
ಅಪ್ಪೆಯ ಕೈಯಿಂದ ಪೆಟ್ಟು ತಿಂದ ಯುವತಿ ಕೆಲ ಹೊತ್ತಿನಲ್ಲಿ ಈಗ ಕಣ್ಣಿನಲ್ಲಿ ನೀರು ಬರುವ ಸಾಧ್ಯತೆ. Fighting start. Ready, 1, 2, 3. ಈಗ ಈಗ ತಲೆ ತಲೆ ಬುದಿಲ್ಲ ದಿಲ್ಲ.
ಅದೇ ಗೊತ್ತೇ ಜಮ್ಮ.
ನೋಡಿ ವೀಕ್ಷಕರೇ, ಪುಚ್ಚೆಗೆ ಅಲ್ಲೇ ಮಾಡುತ್ತಿರೋ ಯುವತಿ. ಹಾಯ್. ಹಾಂ ದಾನೆ ಈ ಬಚ್ಚಿನ ಬಾಯಿರ್ದಿತ್ತಾರದವ. ಪಾತ್ರೆ ಪಾತ್ರೆ ಇಲ್ಲ. ಎಸಿಕ ಎಸಿಕ ಕೇಂದಿ ಫ್ಯಾಮಿಲಿ ಎನ್ನಡ ಪಾತ್ರೆ ಏರಿಗಳ ಧೈರ್ಯ ಯಾನ್ ಪಿಲ್ಲಿತ್ತಿಲ್ಲ. ಓ.
ಹೇಮಾ, ಓ ಹೇಮಾ, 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 ಜೈದಿನ ಜೆಪ್ಪವಾ. ಹ್ಞೂ ದೇರೆ ಡ್ಯಾನ್ ಪಾಡು ಅವ.
ನಮಸ್ಕಾರ, ಗುಡ್ ಮಾರ್ನಿಂಗ್. ತೂಕ ನಮ್ಮ ಗಂಗಮ್ಮ ದಾದ ಅಂತಂದಿಲ್ಲ ತೂಕ ಅಲ್ಲಿ ಪೋಯ್. ಓ ಏರ ರ್ಯಾಶ್ ಉಡುಲ್ಲೇರ್. Rash person, hi hi rash person. ಬೆಚ್ಚದ ನೋಡಿ ಗಂಗಮ್ಮ ಇಲ್ಲಿದ್ದಾರೆ. ಇಡೀ ಕೆಲಸ ಮೂಲೆ ಮಲ್ಪುನ್ ಪಾಪ. ದೇವರಿಂಚಿನ ಕಷ್ಟ ಕೊರ್ರೆ ಕಷ್ಟ ಕೊರ್ರೆ ಬಲ್ಲಿ ಮೊಲೆಗೆ ಏಪಲ ದೇವರ ಮೊಲೆಗೆ ಆಯುಷ್ಯ ಆರೋಗ್ಯ ಸುಖ ಸಂಪತ್ತನ್ನು ಕೊರ್ದು ಮೊಲ ಪೆಟ್ಟಿಷ್ಟು ಮಗಳು ಸಾಲೆ ಪೋತೊಲ್ಲಿನಿ.
ಏಮಾ.
ಎಲ್ಲ ಮಹಿಳಾ ಸಂಘದ ಅಧ್ಯಕ್ಷರು ಮೂಲ್ಯರು, ನಮಸ್ಕಾರ. ಎಂಚೊಲ್ಲರು?
ನಮಸ್ಕಾರ.
ಎಂಚೊಲ್ಲರಿಗೆ?
ಸೌಖ್ಯ, ದೇವರದಾಯ್ತು.
ಈರ ಮೆಗ್ದಿ ಒಲ್ಲೇರು?
ಮೆಗ್ದಿ ಒಂದು ಪೇಷಂಟ್.
ಪೇಷಂಟ್ ಯಾ. ಚಾ ಅಂತಂದಿಲ್ಲಾರ? ಏರೆಗ್? ಎಸ್, thank you. ಪೋದಾರ್ PAN ಬಿಸಿ ಬಿಸಿ ಇಲ್ಲಿರು ಬಿಸಿ. ನಮ್ಮ ಗಂಗಮಾಡ ಪಾತಿರ್ತಾರೆ ಕಾರ್ ಆರೊಂಚೂರು ಇನಿ ಫ್ರೀ ಇಲ್ಲಿರ್ದಾರ. Hi hi.
Hi.
ಹೇಗಿದೆ?
ಕಾರ್ ಬಲ್ತೊಂದು ಇಲ್ಲ ಕುಡೊಂದೆ ಎಡ್ಡೆ ಆಯ್ತು, ಖುಷಿ ಆವು.
ಹ,
ಮೊಲ್ ಬಾರಿ ವೀಡಿಯೋ ಮಲ್ತೊಂದು ಅಲ್ಲ, ಕಾರ್ ಬಲ್ತೊಂದು ಇಲ್ಲಾಡಿಲ್ಲ ಒಂದು.
ಇಜ್ಜಿತ್ತೆ ಅವ ಇರಣ ಕೇರೊಂದು ಇತ್ತೀರಿ ಒಂದು ಅಮ್ಮ ಇಂಚೊಲ್ಲೇರು, ಅಮ್ಮ ಇಂಚೊಲ್ಲ ಕೇರೊಂದು ಇತ್ತೀರಿ. ಹಾಂ.
ಅಮ್ಮ ಕೇಳಿನವ್ಳಿಗೆ ಏನೇರಿ.
ಹಾ,
ಗೊತ್ತಿತ್ತು ನಕಲು ಬಾರಿ ಸೋಕ ಉಂದು. ಕೆಲವೇರು ಉಳ್ಳೇರು, ಕೆಲವೇರು ಉಳ್ಳೇರು.
ಏನು?
ಕೆಲವೇರು.
ಟೆನ್ಷನ್ ಬರಲಿ. ಹಾಂ, ಬರ್ತಾರತ್ತ. ಹಾಯ್, ರೆಡಿ ಆತ ನೀನಿ. ಚಾವನ್ನು ಸಹಕರಿಸಿಕೊಟ್ಟಂತಹ ನಮ್ಮ ನಿಮ್ಮೆಲ್ಲರ ಪ್ರೀತಿಯ
ಸ್ವಾಗತ.
ಈರ್ನೊಂಜಿ ಅಕ್ಕನ ಬಗ್ಗೆ ಪಲ್ಲಿ ಗಂಗಾ.
ಏರಿ?
ಈ ಆರ್ ಈರು.
ಅಕ್ಕ.
ಹಾಂ, ಅಕ್ಕ.
ಅಕ್ಕ ದೇರ್ದ ಕಾರ್ ಪೊಲಿ ನಿಕ್ ಮತ್ತೆ ಇತ್ತು ಸಾಯರ್ತ ಮಲ್ತೊಳು ಯಾರ್ಲ ತೂವಾಯರು.
ಸೇಸಮ್ಮ, ಸೇಸಮ್ಮ.
ಸೇಸ ಮತ್ತೆ ಯಮಕ್ಕ.
ಹಾಂ, ಸೇಸಮ್ಮ ಒಲ್ಲೇರು.
ಸೇಸಮ್ಮ ಲಕ್ಕರಗುಲ ಹಾಲು ಹೊಡಿದಿರ್ಪು.
ಕಾಣಲಕ್ಕದು ಮೊಬೈಲ್ ವಿಷಯ ಉಂಟು.
They ಕಾಣಲಕ್ಕದ ಒಂಜೇ ಒಂಜಿ ಬೇಲೆ ಮಲ್ಪುಜೋಲ್ ಮೂಲು ಖಾಲಿ.
ಇತ್ತೆ ಬೇಲೆ ಮಲ್ಪುಡು ಮಲ್ ಇತ್ತೆ ಬೇಲೆ ಮಲ್ ಗೊತ್ತುಂಡಗ್ಲೆ ತೂಪರೆ ಬೇಲೆ ಮಲ್ಪನ್ನ ಈ.
ತುಲೆ ಒಂದು ಎಂಕ್ ಅವಹೇಳನ ಮಲ್ತೊಂದುಲ್ಲ ಎಂಕ್.
ಅವಹೇಳನೆ.
ತುಲೆ ಈತ್ ಟೆನ್ಷನ್ ಈತ್ಯಾನ ಒಂಜಿ News ಪಾಡೊಂದಿಲ್ಲೆ ಬೇರೆ. ತುಲೆ ಬಚ್ಚಿರ ತಿನ್ಪಿನು, ಬಚ್ಚಿರ ತಿನ್ರೆ ಅಲ್ಲಿ ಮುಲು ವೀಕ್ಷಕರು ಪನೊಂದುಲ್ಲೆ ಅಮ್ಮ. ಅಲ್ಲೇ ತುಲೆ ನಮ್ಮ ಹೇಮಕ್ಕ ತುಲೆ ದೊಡ್ಡ ಇರ್ ಕೂಡ ಜೊತೆ ತರದ.
ಮಲ್ಪುನ ಗುಬ್ಬೆ ಗುಬ್ಬೆ ಪುನ.
ಎಂಚ ಒಂದು ಇತ್ತೆ?
ಎಂಚ ಒಂದು ಕಾರು ನೆಲಕ್ಕೆ ದಿಯರ ಬಿದ್ದಿ.
ಇರಿಗೆ ಸಹಾಯ ಮಲ್ಪುನಕುಲು?
ಸಾಯಮ ಪಾಪ ಇತ್ತಿನ ಟಾನ.
ಏರು?
ಸೈದು.
ಹಾಂ, ದಾದನ್ನು ಪನ್ನರೆ?
ಪನ್ಪಿಂದಲ್ಲ.
ಪನ್ಪಿಂದಾಲ ಜಿತ್ತ ಪನ್ಪೇರು ಅವರು ಉಂದೇನು ನನ್ನ ಬಚ್ಚಿರ ತಿನ್ನೋಡ್ತೀನಿ.
ಬಚ್ಚಿದ ಕೂಲಿದಪ್ಪ.
ಕೂಲಿ ದಪ್ಪವೆ ಇನ್ನಿತ್ತ ಒಂಜಿ ಮುರ ನಿಂಜಿ ಬುಡ್ದು ದೆತ್ತಾರೆ ಕಾರ್. ಹಾಂ, ಡೆಂಟಿಸ್ಟರ್ ಸಲಹೆ ನಂಬರ್ 1 ಬ್ರ್ಯಾಂಡ್ ಕಾಲ್ಗೇಟ್ ಯೂಸ್ ಮಾಡಬೇಕು they.
ಗುಬ್ಬಿ ನಾನೇ ಅಣ್ಣ.
ಪಾಡಿ.
ಗಂಗಮ್ಮ ರ್ಯಾಶ್ ಅಲ್ಲಿದ್ದಾರೆ ಈಗ. ಒಡೆ ರ್ಯಾಶಲ್ಲಿ ರೀತೆ ಒಂಚೂರು ರ್ಯಾಶ್ ಉಳ್ಳಿ ಗಂಗಮ್ಮ ರ್ಯಾಶ್. ಆ ವಿಷಯದ ಬನ್ನಾಗ ಕೋಡದ ಒಂಜಿ ಬರ್ತಡದ ಲಾಗ್ಲ ಬುರ್ದಿತ್ತೆ. ಐಟ್ಲ ಕೇಂಡೇರು ನಾಯಿ ದೂರ ಬೋತು, ನಾಯಿ ದೂರ ಬೋತು ನಂದು. ವಿಷಯದ ಬನ್ನಾಗ ಕೋಡತ್ ಮುರಣಿಯನ್ನ ಬರ್ತಡೆ ಅಪಗ ನಾಯಿ ಎಂಕ್ ಕಣ್ಣೆನಲ್ಪ ಅಜ್ಜನಲ್ಪ ಪೋದು ಪಿರ ಬನ್ನಾಗ ಅಲ್ಪ ಎನ್ನ ಪಿರಾವುಡೆ ಬೈದನು ಬತ್ತದು ಕಮ್ಮಿ ಕಮ್ಮಿ ಒಂಜಿ 10 12 ಕಿಲೋಮೀಟರ್. ಅವನಿಗೆ ಯಾನ್ ವೀಡಿಯೋ ಪಾರ್ದೆ ತೂದಿಪ್ಪಾರು. ಬತ್ತದು ಯಾನ್ ಸಿದ್ಧಕಟ್ಟೆ ಇತ್ತೆ. ಸಿದ್ಧಕಟ್ಟೆದ ಎನ್ನ ಯಾನ್ ಅಲ್ಪ ಗಾಡಿ ಉಂತಾಯ, ಅಲ್ಪ ಗಾಡಿ ಉಂತಾನ ಅಲ್ಪ ಬತ್ತು ಜೆತ್ತೊಂದಿತ್ತುಂಡು. ಬೊಕ್ಕ ಅವು ಅತ್ತಂದೆ ಯಾನ್ ಗಾಡಿ ದೀದ್ ಎಂಕುಲು ಬೆದ್ರ ಪೋತ. ಬೆದ್ರ ಪೋನಾಗ ಎನ್ನ ಫ್ರೆಂಡ್ನ ಗಾಡಿದ ಯಾನ್ ಬೇತೆ ಗಾಡಿಡ್ ಪೋತೀನಿ. ಎನ್ನ ಎನ್ನ ಗಾಡಿನ ಬುಡ್ದು ಆ ಗಾಡಿದ ಪಿರವುಡು ಬೈದುಂಡು. ಬತ್ತದು ಅಲ್ಲಿ ಅರ್ಧ ಬತ್ತದು ಕೂಡ ಪಿರ ಬತ್ತುಂಡು. ಇಂಚಿ ಪಿರ ಬತ್ತು ಎನ್ನ ಗಾಡಿ ಒಲ್ಪ ಉಂತಾದಿತ್ತೀರ ಅಲ್ಪ ಬತ್ತು ಜೀತದನಿಗೆ. ಬೊಕ್ಕದಾದ ಪನ್ನಗ ಎಂಕುಲು ನನ್ನ ಸಿದ್ಧಕಟ್ಟೆ ಇರ್ದಲ್ ಒಂಚೂರು ಅಂಚಿಂಚ ಮನ ಬೈದಿನ ಜಾಗ ಪಾಡುಂದು. ಯಾನ್ ಬೇತೆ ಫ್ರೆಂಡ್ನ ಗಾಡಿಡ್ ಕುಲ್ದು ಎಂಕ್ಲ ಸರ್ವಿಸ್ ಸ್ಟೇಷನ್ ಉಂಡು ಅಲ್ಪ ಪೋದು ದೆಂಗದು ಕುಲ್ದ ಅಡೆಗೆಲ ಬೈದು ನಾಯಿ ನಾಡೊಂದು. ವಿಷಯವನ್ನ ಕೆಲವೊಂಜಿ ಕಾಟ್ ನಾಯಿಲೆಗ್ ನರಮಾನಿನ ವಾಸನೆ ತುಂಡ ಗುರ್ತ ಆತುಂಡು ಪನ್ಪೆರ್ ಗೊತ್ತಿಜ್ಜಿ ದಾದಂದ್ ಆದಿಪ್ಪ ಅಂಚೆನೆ. ಅವು ಪೂರ ಆಯಿ ಬೊಕ್ಕ ಬಯ್ಯ ಆನಗ ಎನ್ನಡೊಂಜಿ ಪೊಂಜೊವು ಬತ್ತ್ ಪಾತೆರಿ. ಅಪಗ ನಾಯಿ ತಿಕ್ ಇತ್ತಿಜಿ. ಬಯ್ಯ ಆನಗ ಯಾನ್ ಇಲ್ಲಡ್ ಬತ್ತೆ. ಅಪಗ ಎನ್ನ ಪಿರವುಡು ಬೈಜ್ಜಿ. ಯಾನ್ ಬಯ್ಯ ಪೋದು ಸಿದ್ದಾಟೆ ಪೋನಗ ಎನ್ನೊಂಜಿ ಪೊಂಜೊವು ಪತ್ತ್ ಪಾತೆರಿಯೆರ್. ಆರ್ ಆರ್ ಹೆಚ್ಚಿಗೆ ಏನಿ ಯಾರು ಮನುಷ್ಯ ಅವು ನಾಯಿ ಒಂಜಿನ ಬೇರೆ ಕಡೆ ಕಾಣ್ ಇತ್ತುನತ ದೂರ ಪೋಂಡು ದೂರ ಒಂತೆ ಹೊರ್ತು ತೂಪ ಮಾರ ನಾಯಿ ಸುದ್ದಿ ಉಪ್ಪುನಗ ನಾಯಿ ಪಿರವುಡು ಉಂಡು. ಅವು ಆಂಡೆ ಅವು ಆಯಿ ಬೊಕ್ಕ ಯಾನ್ ಅಲ್ಪನೆ ಕತ್ತಲೆ ಅಲ್ಪನೆ ಇತ್ತೆ ಸಿದ್ದಾಟೆಡ್ ಸಿದ್ದಾಟೆಡ್ ಇತ್ತದು. ಲಾಸ್ಟ್ ಎಂಕ್ ಒಂಜಿ ನೆತ್ತ ಹೋಟೆಲ್ದಾರ್ ಎಂಕ್ ಕಾಲ್ ಮಲ್ತ್ ಪಂಡೆರ್, ಮನೀಸ್ ಇಂಚಂಚ ನಾಯಿ ಮುಲ್ಪನೆ ಉಂಡು, ಅಂಚ ಕಬಾಬ್ ಮಾತ ಪಾಡ್ದಿತ್ತೆರ್ಗೆ ಐಕ್ ತಿಂಡ್ರೆ ಪೂರ ಪಾಡಿಯೆರ್ಗೆ. ಎಂಕುಲ ಕಾಂಡೆ ಐಕ್ ತಿಂಡ್ರೆ ಪಾಡ್ದಿತ್ತ. ತಿಂಡ್ರೆ ಪಾಡಿಯೆರ್. ತಿಂಡೆ ತಿಂಡು ತಿಂದು ಆರೇನು ಮಿತ್ತ ದ್ವಾರದಲ್ಪ ಬತ್ತ್ ಎಂಕ್ ಕೂಡ ಪಂಡೆರ್ ಆರ್, ಮನೀಸ್ ನಾಯಿ ಅಲ್ಪನೆ ಇತ್ತು, ಕೆಲವೊಂಜಿ ಗಾಡಿದ ಶಬ್ದ ಬನ್ನಗ ಅಡೆ ಮುಟ ಪೋಪುಂಡು ಪಿರ ಬರ್ಪುಂಡು, ನಿನ್ನ ಗಾಡಿ ಅತ್ತಂದು. ಒಂತೆ ಪೊರ್ತು ಯಾನ ಆರೆನಡ ಪಂದೆ ಯಾನ್ ಬತ್ತೆ ಇಲ್ಲಡೆ ಬನ್ನಗ ಅಲ್ಪನೇ ಬತ್ತೆ ನಾಯಿ ನಾಡುನು ಅತ್ತೆ ನಾಯಿ ಇತ್ತಿಜಿ. ಎನ್ನ ಗಾಡಿ ಪಾಸ್ ಆಯ್ನೆ ತಟ್ಟು ಒಂಜಿ 2 ಸೆಕೆಂಡ್ ಪಿರ ತಿರುಗುದುಪೆ ನಾಯಿ ಪಿರವುಡು ಬಲ್ತ ಬರೊಂದುಂಡು. ಬಲ್ತ ಅವೇ ಲಾಸ್ಟ್ ಎಂಕ್ ತಿಕ್ಕುದಿನ ಆ ನಾಯಿ. ಏಪ ಪಂಡ 26 ತಾರೀಕು ದಾನಿ ಕತ್ತಲೆಗ್ ಲಾಸ್ಟ್ ತಿಕ್ಕುದಿನ. ಬೊಕ್ಕ ನಾಯಿ ಎಂಕ್ ತೂವರೆ ತಿಕ್ಕುದಿಜ್ಜಿ. ಕೋಡೆ ಕಾಡೆಲ ಯಾನ್ ಇಂಚ ನಾಡೊಂದು ಪೋನಗ ತಿಕ್ಕುದಿಜ್ಜಿ ಎಂಕ್ ನಾಯಿ. ಇನಿಲ ತಿಕ್ಕುದಿಜ್ಜಿ. ಇಲ್ಲ ಎಂತ ನನ ಸಿದ್ದಾಟೆ ಪಿದರುಡು ಅನ್ನ ಇಲ್ಲ ತಿಕ್ಕಂದ ಆಪುಂಡು. ದಾಯೆ ಪನ್ನಗ ಮುರಣೆ ಒಂಜಿ ದಿನ ತಿಕ್ಕುದು ಇಜ್ಜಿನ ಕೋಡೆ ಎಂಕ್ ತಿಕ್ಕುದು ನಾಯಿ. ಅಂಚ ಕೋಡೆ ಕೆಲ ವೀಡಿಯೋ ಪಾಡ್ನಗ ಎನ್ನ ಕೇಂಡೇರು, ಅವು ನಾಯಿ ದೂರ ಪೋತುಂಡು ಎನ್ನ ಸಾಂಕ್ಯಾರ ಅಂಚ ಪೂರ ಕೇಂದಿತ್ತೆರ್ ಕೊನೊಂದು ಸಾಂಕ್ಲೆ. ಆ ಬೊಕ್ಕೊಂಜಿ ವಿಷಯದಾದ ಪನ್ನಗ ಬೈದಿನ ನಾಯಿ ಸಾಂಕರ ಬಲ್ಲಿಗೆ ಪನ್ಪೇರು ಪಂಡ ಪುಚ್ಚೆನಾಂಡಲ ಸಾಂಕೋಲಿಗೆ ನಾಯಿ ಸಾಂಕರ ಬಲ್ಲಿಗೆ ಅಂದ್. ಅಂಡ ಅವು ದುಂಬುದಕಲ್ನ ಪಾತೆರ ಅವು ಇತ್ತೆಗ ಅನ್ವಯ ಆಪುಂಡು ಗೊತ್ತಿಜ್ಜಿ. ಅಂಡ ಆಪುಂಡು.
ಅಂಚ ಎಂಕ್ ತಿಕ್ಕದಿಜ್ಜಿ ಕೋಡೆಲ್ಲ ತಿಕ್ಕನದಂಡ ಇನ್ಫಾರ್ಮ್ ಮಲ್ಪೇನು ವಿಡಿಯೋ ಪಾಡುವೆ. Thank you. ಹಾಂ ಹಾಂಡ ಬಚ್ಚಿರ್ತಿದ್ದೆ ಬಚ್ಚಿನ ಎಂಕ್ ಬಂದೆ.
ಬಚ್ಚಿರೆ.
ಬಚ್ಚಿರತ್ತಿ ಬಚ್ಚಿನ ಬನ್ನಿ.
ಬಚ್ಚಿನ ಅಂದ.
ಹಾಂ, ಅವೇ ಏನೋ ಐಕೇನು ಚೂರು ಕ್ಲಿಯರ್ ಅದು ಪನ್ನಿ ವಿಷಯ ದಾದ ಅದೇ ಅವು ಅವ ಈರ್ನ ಪ್ರಕಾರ ಮುರಣಿ ಬೈದ್ರನ ಕೆಲವು ಅಂಚೆ ಪಂಡೇರ್ ಒಂಜಿ ಅಜ್ಜನ ರೂಪಡು ಬತ್ತಿಪ್ಪು ದಾದನ ಪಂಡೇರ್. ಅವು ಸತ್ಯನ ಸುಲ್ಲ ಗೊತ್ತಿಜ್ಜೆ ಎಂಕ್. ಬತ್ತನ ಅಜ್ಜ ರೂಪ ಬತ್ತಿನ ದಂಡ ಎಡ್ಡೆ ಅದ.
ಎಡ್ಡೆ ಎಡ್ಡೆ.
ಹಾಂ, ಎಡ್ಡೆ ಐಕ್.
ಆರ ದೇವರು ಸಹಾಯ ಇರ್ತಾನೆ.
ಹಾಂ, ಪತ್ತಿನ ದಂಡ ಅರ್ನ ಬ್ಲೆಸ್ ನಮ್ಮ ಕೇಪಲ ಇಪ್ಪುನು ಎನ್ನುವ ಇಪ್ಪಾಡು ನನ್ನ ತಿಕ್ಕದಿಜ್ಜೆ ಎಂಕ್.
ಹೌದು.
ಧನ್ಯವಾದ.
ಧನ್ಯವಾದ, ಧನ್ಯವಾದ, ಧನ್ಯವಾದ.
ಯಾರನ ಕೆಲವು ಬರ್ತುನೇಟ ಉಂತೂರು ಕುಜ್ಜಿ ಬೇರೆ ಸುರು ಮಲ್ತೇರು ಮೀಟ್.
ಸೋಮವಾರ ಮೀಟಿಂಗ್.
ಸೋಮವಾರ ಮೀಟಿಂಗ್ ಪಲ್ಲೆ.
ಪನಿಯ ಮೂಲ್ ಬತ್ತೆ ಎಂಚ ಆಪುಂಡು ಪನ ಪನ.
ಎಂಚಾಪುಂಡು ಮುಲ್ಪದ ವಾತಾವರಣ ಈ ರೀತಿ ಮೇರಿತೆ ಗಂಗಮ್ಮ ಇಲ್ಲಾಡ್ ಬುಡ್ದು ಇಡೆ ಬಯತದ ಕುಲ್ದೇರು. ಸಾಧಾರಣ ಒಂಜಿ 4 ಡೇಸ್ Bigg Boss ಇಲ್ಲಾಡ್.
Bigg Boss.
Bigg Boss ಒಲ್ಲಿ.
ಎಲ್ಲ ಸ್ಟಾರ್ಟ್.
ಎಲ್ಲ ಸರ್.
ಸುದೀಪ್ ಒಲ್ಲಿ ಸುದೀಪ್.
ಸುದೀಪ್.
ಅಮ್ಮ ಇದು ಸುದೀಪ್ ಅನ್ಬಿಡಿ.
ಸುದೀಪ್ Bigg Boss ಮನೆಯ ಸುದೀಪ್ ಇಲ್ಲಿದ್ದಾರೆ. ಕಂಟೆಸ್ಟೆಂಟ್ ಕಂಟೆಸ್ಟೆಂಟ್ ಕುಂಟಾಡ್ದೊಂದುಲ್ಲ ಮಿತ್ತು ಏರು.
ತನ್ನಿ.
ಹಾಂ, ಕುಡೊಂಜಿ ಶಾಲೆ ಪೋತುಲ್ಲ ಏರು.
ಎಸಿಕ.
ಹ್ಞೂ, ಕಂಟೆಸ್ಟೆಂಟ್ ನಂಬರ್ 3 ಬಜಿ ಬುಲ್ಪೆಲ್ ಕಂಟೆಸ್ಟೆಂಟ್ ಆಲ್. ಕುಡೋರಿ ನಮ್ಮ
ಕಿಟ್ಟು.
ಲೋಯ್ ಕಿಟ್ಟು ನೆರ್ಪೆ ತಿಂಕ್.
ಲೋಹಿತ್.
ಲೋಹಿತ್.
ಕುಡೋರಿ ಮನೀಶ್.
Contestant number ಹಾಂ, ಯಾನ್ ಲಾಸ್ಟ್ ಕಂಟೆಸ್ಟೆಂಟ್ ಒಂಚೂರು.
Manish.
Main judge.
Main judge ಎಲ್ಲ ಬರ್ಪೇರು ಅಂದದೆ.
ಅತ್ತೆ ಲಂಚ್.
ಎಲ್ಲಂಜಿ, ಹಾಂ, ಅಲ್ತ ಅಡೆ ಬರ್ಪೇರು ಎಲ್ಲಂಜಿ ಜಡ್ಜ್ ಬರ್ಪೇರು ಇಂಕಲ್ನ. ಈಗ Bigg Boss ಇಂಕಲ್ನ ಇತ್ತೆ ವಾರದ ಕತೆ ಕಿಚ್ಚನ ಜೊತೆ.
ಇನಿ.
ಅವು ಮತ್ತೆ ಬರ್ಪುಂಡು ಬಲೆ నీకు ಪಕ್ಕಡೆ ಎಂತ ಪಾಡೊಚ್ಚು ಮತ್ತೆ ಬೊಕ ಒರಿಯಾಗ ತೂ ಎಡ್ಡೆ ಅಂತ ನಗಲೆ ತೂಪೇರು ಎಡ್ಡೆ ಅಂತ ಅಂದೆಂಗ್ಲೆ ಮತ್ತೆ ಬೇತೆ ಪಾತೇರು ಪನ್ಪೇರು.
ದಾದನ್.
Gangamma is rash.
Gangamma rock ಮಗ ಶಾಕ್.
ಸಾಕು ಕಾರ್ ಬಡ್ದು ಮುಲ್ದೆಲ್ಲ.
ತೆಲ್ತೊಂದು ಪಡೆ ಪಡ್ನವ.
ಯಾನ್ ತಿಳ್ತೊಂದಿಲ್ಲ.
ಹಾಂ.
ಇತ್ತೆ ನಾನು ಬುಂಡ ಕಾರು ನೆಲ.
I main problem ಎಲ್ಲ ಕಣ್ಣು ತೂವರೆ ಬರ್ತಾರೆ ಗೊತ್ತಾವಡು. ಉಂಡು ನಾನು ಉಂಡು ನನ್ನ ಓವರ್ ದಾರೆ ಪೋಪುಂಡು Bigg Boss.
ಇದು 22ನ ತಾರೀಕು.
ನೋಡಿ, ಇಲ್ಲಿ Bigg Boss ಫ್ಯಾನ್ಸ್ ಕೂತಿದ್ದಾರೆ. ಹೋಗಿ ಹೋಗಿ ಅಮ್ಮ, ದೊಡ್ಡ ಹೋಗಿ.
Bigg Boss.
Big box ಹತ್ತು Bigg Boss.
Bigg Boss.
ವಾರದ ಕತೆ.
ಕಿಚ್ಚನ ಸುದೀಪ್ ಜೊತೆಗೆ.
ಹಾಂ.
ಕಲಪೆ ಪ್ರದಕ್ಷಿಣ Manish shetty.
ದೂರ.
ಸುದ್ದಿ ಬೋಲ್ತೆ ಸಿದಾಟಿದಾರ. ಎಸ್, ನೆಕ್ಸ್ಟ್ ಲಾಗಲ್ಲಿ ಸಿಗೋಣ.
S.
ಆ.
S.
Bye.
Bye.
Good night.
Good night.
ಎನ್ನ ಕಣ್ಣು ಹೋತನು.
ಹಾಂ, ಎಸ್, ಚಾ ಕುಡೀರಿ ಬಚ್ಚಿನ.